ಆತ್ಮೀಯ ವಿದ್ಯಾರ್ಥಿಗಳೇ ನಮಸ್ಕಾರ. ನಾನು ರವಿ ಎಸ್ ಪೂಜಾರಿ, ಅರ್ಥಶಾಸ್ತ್ರದ ಉಪನ್ಯಾಸಕ ಸ್ನೇಹಿತರೆ. ಸೊ ಇವತ್ತು ಈ ಒಂದು ವಿಡಿಯೋನಲ್ಲಿ ಅಧ್ಯಾಯ ಸಂಖ್ಯೆ 4, ಭಾರತದಲ್ಲಿ ಮಾನವ ಬಂಡವಾಳದ ನಿರ್ಮಾಣ, ಹೌದಾ? ಈ ಒಂದು ಅಧ್ಯಾಯದಲ್ಲಿ ಬರುವಂತಹ ಒಂದು ಅಂಕದ ಪ್ರಶ್ನೆಗಳನ್ನು ಇವತ್ತು ಚರ್ಚೆ ಮಾಡೋಣ ಸ್ನೇಹಿತರೆ. ಸೊ ಆ್ಯಕ್ಚುಲಿ ಇದ್ರ ಮೇಲೆ ಇನ್ನೊಂದೆರಡು ವಿಡಿಯೋಗಳನ್ನು ಜನರಲ್ ಆಗಿ ಮಾಡಬೇಕಂತ ಅಂದ್ಕೊಂಡಿದ್ದೆ. ಸೊ ಭಾಳಷ್ಟು ಜನ ಎಲ್ಲ ಫೋನ್ ಮಾಡಿ ಸರ್ ಕಂಟೆಂಟನ್ನೇ ಕೊಡ್ರಿ ಅಂತ, ಯಾಕಂದರೆ ಭಾಳಷ್ಟು ಜನಕ್ಕೆಲ್ಲ ಎಕ್ಸಾಮ್ಸು, ಮಿಡ್ ಟರ್ಮ್ಸ್ ಎಕ್ಸಾಮ್ಸಿಗೆಲ್ಲ ಈ ಕಂಟೆಂಟೆಲ್ಲ ಬೇಕಾಗತ್ತೆ ಅಂತ. ಸೊ ಹಾಗಾಗಿ ಸುಮಾರು ಜನ ವಿದ್ಯಾರ್ಥಿಗಳೆಲ್ಲ ಕೇಳಿದಗೋಸ್ಕರ ನಾನು ಡೈರೆಕ್ಟ್ ಏನು ಮಾಡ್ತಾಯಿದ್ದೀನಿ, ಕಂಟೆಂಟಿಗೆ ಬರ್ತಾಯಿದ್ದೀನಿ ಸ್ನೇಹಿತರೆ. ಸೊ ಹಾಗಾಗಿ ಮೊದಲೇದಾಗಿ ಏನಂತಂದರೆ ಈ ಚಾಪ್ಟರ್ಸ್ನಲ್ಲಿ ಒಂದು ಅಂಕದಲ್ಲಿ ಏನು 4 ಭಾಗಗಳನ್ನು ನಾವು ಇಲ್ಲಿ ಅಧ್ಯಯನ ಮಾಡಬೇಕಾಗತ್ತೆ. ಸೊ ಇಲ್ಲಿ ಏನಂತಂದರೆ ಚೂಸ್ the correct answer, ಬಹು ಆಯ್ಕೆ ಪ್ರಶ್ನೆಗಳಿದಾವ, ಆಮೇಲೆ ಖಾಲಿ ಬಿಟ್ಟಿರುವ ಸ್ಥಳಗಳನ್ನು ಇದಾವ, ಆನಂತರ ಮ್ಯಾಚ್ the following ಇದಾವ, ಹೊಂದಿಸಿ ಬರೆಯಿರಿ, ಮತ್ತು ಒಂದು ಅಂಕದ ಪ್ರಶ್ನೆಗಳಿದಾವೆ ಸ್ನೇಹಿತರೆ. ಸೊ ಅವೆಲ್ಲನೂ ಕೂಡ ಒಂದೊಂದಾಗಿ ನಾವು ಇವತ್ತು ಅರ್ಥ ಮಾಡಿಕೊಂಡು ಬರೋಣ ಸ್ನೇಹಿತರೆ. ಸೊ ಇವತ್ತಿನ ಒಂದು ಕಾನ್ಸೆಪ್ಟ್ನಲ್ಲಿ ಇಲ್ಲಿ ಪ್ರಶ್ನೆ ಪತ್ರಿಕೆಯನ್ನು ತೊಗೊಂಡಿದ್ದೀನಿ ನಾನು. ಇಲ್ಲಿ ನೋಡಿ, ಕ್ವಶನ್ ಬ್ಯಾಂಕ್ ಒಳಗಡೆ ತೊಗೊಂಡಿರುವಂಥದ್ದು, ಹೌದಾ? ನನ್ನ ಯೂಟ್ಯೂಬ್ ಚಾನಲ್ ನಿಮ್ಗೆ ಗೊತ್ತಿದೆ, Economics Ravi 1776 ಅಂತ. ಯಾರೆಲ್ಲ ಪ್ರಥಮ ಬಾರಿಗೆ ನೋಡ್ತಾ ಇದ್ರಿ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ಸ್ನೇಹಿತರೆ, ಹೌದಾ? ಸೊ ಎಲ್ಲರಿಗೂ ಕೂಡ ಇದನ್ನು ಶೇರ್ ಮಾಡಿ, ಹೌದಾ? ಸೊ ಸ್ನೇಹಿತರೆ, ಇವತ್ತು ನಾವು ಡೈರೆಕ್ಟಾಗಿ ಏನಂತಂದರೆ ಕಂಟೆಂಟಿಗೆ ಮೂವ್ ಆಗೋಣ. ಇಲ್ಲಿ ನೋಡಿ, ಸೊ ಇದನ್ನು ನಾನು ಏನು ಮಾಡ್ತಾ ಇದ್ದೀನಿ ಅಂದರೆ ಸ್ವಲ್ಪ ನಿಮಗೆ ದೊಡ್ಡದು ಮಾಡಿ ಕೊಡ್ತಾ ಇದ್ದೀನಿ. ಇಲ್ಲಿ ನೋಡಿ, ಸೊ ಇಷ್ಟು ಇವತ್ತಿನ ಒಂದು ಕಂಟೆಂಟನ್ನು ನಾನು ನಿಮಗೆ ಎಕ್ಸ್ಪ್ಲೇನ್ ಮಾಡ್ಬೇಕು ಅಂದ್ಕೊಂಡಿದ್ದೀನಿ. ಯಾವುದೆಲ್ಲ ತೊಗೋಬೇಕಂತ ಅಂದ್ಕೊಂಡಿದ್ದೀನಿ ಅನ್ನೋದು ಹೇಳ್ತೀನಿ ನೋಡಿ. ಸೊ ಇಲ್ಲಿ ನೋಡಿ ಸ್ನೇಹಿತರೆ, ಹೌದಾ? ಸೊ ಇಲ್ಲಿಂದ ಚೂಸ್ the correct ಆನ್ಸರ್ಗಳಿದ್ದಾವ, ಹೌದಾ? ಸ್ವಲ್ಪ ದೊಡ್ಡದು ಮಾಡ್ಲಕ್ಕೊಳ್ತೀನಿ. ಇಲ್ಲಿ ನೋಡಿ, ಇಷ್ಟಿದಾವ ಸ್ನೇಹಿತರೆ, ಹೌದಾ? ಒಂದು ಅಂಕದ ಪ್ರಶ್ನೆಗಳು ಇಷ್ಟಿದಾವೆ. ಅಂದರೆ ಚೂಸ್ the correct answer 3 ಇದಾವ, ಫಿಲ್ ಇನ್ the blanks 4 ಇದಾವ, ನೆಕ್ಸ್ಟ್ ಮ್ಯಾಚ್ the following 5 ಪ್ರಶ್ನೆ ಇದಾವ. ಅದಾದ ನಂತರ ನೆಕ್ಸ್ಟ್ 4 ಪ್ರಶ್ನೆಗಳು ಒಂದು ಅಂಕದ ಪ್ರಶ್ನೆಗಳಿದಾವೆ. ಸೊ ಇವುಗಳನ್ನು ಇಷ್ಟು ಇವತ್ತು ನಾನು ನಿಮಗೆ ಕೊಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಸೊ ನೆಕ್ಸ್ಟ್ ವಿಡಿಯೋನಲ್ಲಿ ಏನಾಗುತ್ತೆ, 2 ಅಂಕದ ಪ್ರಶ್ನೆಗಳು ಬರುತ್ತೆ. ಅವು ಟೋಟಲ್ ನಿಮ್ಗೆ 6 ಪ್ರಶ್ನೆಗಳಿದಾವ, ಅದನ್ನು ನೋಡೋಣ. ಅದಾದ ನಂತರ ನೆಕ್ಸ್ಟ್ ಇನ್ನೊಂದು ಎರಡಿಲ್ಲ 3 ವಿಡಿಯೋಗಳನ್ನು ಮಾಡ್ತಾ ಇದ್ದೀನಿ. 4 ಅಂಕದ ಪ್ರಶ್ನೆಗಳನ್ನು ಎರಡೆರಡು ಸೇರಿಸಿ ನಾನು ಒಂದು ವಿಡಿಯೋನ ಮಾಡ್ತೀನಿ. ಯಾಕಂದರೆ ಒಂದೊಂದು ವಿಡಿಯೋನಲ್ಲಿ ಒಂದೊಂದು ಪ್ರಶ್ನೆ ಆದರೆ ಭಾಳಷ್ಟು ಚಿಕ್ಕದಾಗಿರ್ಬೋದು ಮತ್ತು ಕಂಟೆಂಟು ಭಾಳ ಟೈಮ್ಗಳು ತಗೋತೆ. ಅದಕ್ಕೋಸ್ಕರ ಎರಡೆರಡು ಸೇರಿ ಒಂದು ಪ್ರಶ್ನೆಯನ್ನು ಮಾಡಿಕೊಂಡು ಒಂದು ವಿಡಿಯೋನಲ್ಲಿ ಕೊಡ್ತೀನಿ ಸ್ನೇಹಿತರೆ. ಆನಂತರ ನೆಕ್ಸ್ಟ್ 6 ಮಾರ್ಕ್ಸಿಂದು 3 ಪ್ರಶ್ನೆಗಳಿದಾವೆ ಟೋಟಲಾಗಿ. ಇದರಲ್ಲಿ 3 ವಿಡಿಯೋ ಕೊಡಬೇಕಾಗತ್ತೆ ಸ್ನೇಹಿತರೆ. ಯಾಕಂತಂದರೆ ಸ್ವಲ್ಪ ಲೆಂದಿಯಾಗಿರುತ್ತೆ, ಹಾಗಾಗಿ ನೋಡೋಣ. ಸಾಧ್ಯ ಆಯ್ತಂದ್ರೆ ಎರಡು ಒಂದು ಕಡೆ ಮಾಡಿ ಒಂದೊಂದು ಒಂದು ಕಡೆ ಕೊಡ್ಬೋದು ಅಂತ ನೋಡ್ತೀನಿ. ಆ ಥರ ಮಾಡಿಕೊಂಡು ನಿಮಗೆ ಕೊಡ್ತೀನಿ ಸ್ನೇಹಿತರೆ. ಇಷ್ಟು ಇವತ್ತಿನ ಕಂಟೆಂಟಲ್ಲಿ ನಾನು ಒಂದು ಅಂಕದ ಮಾತ್ರ ಸೀಮಿತ ಆಗ್ತಾ ಇದ್ದೀನಿ ಇವತ್ತು. ಅದನ್ನೇ ಕೊಡಬೇಕಂತ ಅಂದ್ಕೊಂಡಿದ್ದೀನಿ, ಅದನ್ನೇ ಡಿಸೈಡ್ ಮಾಡಿದ್ದೀನಿ. ಸೊ ಮೊದಲೇ ನೋಡಿ ಏನಿದೆ ಅಂತ ಪ್ರಶ್ನೆ. ಸೊ ಒಂದೊಂದಾಗಿ ನಿಮ್ಗೆ ಅದನ್ನು ಅರ್ಥ ಮಾಡಲಿಕ್ಕೆ ಪ್ರಯತ್ನ ಮಾಡ್ತಾ ಇದ್ದೀನಿ. 3 ಪ್ರಶ್ನೆಗಳಿದ್ದಾವ, ಹೌದಾ? ಆ 3 ಪ್ರಶ್ನೆಯಲ್ಲಿ ಏನೆಲ್ಲ ಪ್ರಶ್ನೆಗಳು ಇದಾವ ಅಂತ ನೋಡ್ಕೊಳ್ಳೋಣ. ಸೊ ಮೊದಲನೇದಾಗಿ ಏನಂತ ತಗೊಳ್ಳೋಣ ಅಂತಂದರೆ, ಇದನ್ನು ಸರಿಯಾದಂಥ ಪ್ರಶ್ನೆಗಳನ್ನು ಆರಿಸಿ ಬರೆಯಿರಿ ಅನ್ನುವಂಥದ್ದು ಈ ಪ್ರಶ್ನೆಯನ್ನು ತಗೊಳ್ತಾ ಇದ್ದೀನಿ.
ಒಂದು ಸೆಕೆಂಡ್ ಸ್ನೇಹಿತರೆ, ಇಲ್ಲಿಂದ ಇಲ್ಲಿವರೆಗೆ ಮಾರ್ಕ್ ಮಾಡ್ಕೊಳ್ತಾ ಇದ್ದೀನಿ ನೋಡಿ ಸ್ನೇಹಿತರೆ. ಹೌದಾ? ಈ ಪ್ರಶ್ನೆ ಎಸ್, ಕೆಳಗಿನವರುಗಳಲ್ಲಿ ಅಥವಾ ಕೆಳಗಿನವರುಗಳಲ್ಲಿ ಯಾರು ಉತ್ತಮವಾಗಿ ಕೆಲಸ ಮಾಡಬಲ್ಲರು ಅಂತಿದೆ. ಹೌದಾ? ಸೊ ಒಂದೇದು ಏನಿದೆ ಅಂತಂದ್ರೆ ನೋಡ್ರಿ, ಅನಾರೋಗ್ಯ ಪೀಡಿತ ವ್ಯಕ್ತಿ ಅಂತ, ಆರೋಗ್ಯವಾಗಿ ಇಲ್ಲ ಅವನು. ಹೌದಾ? ಸೊ ಅನ್ಹೆಲ್ದಿ ಪರ್ಸನ್ಸ್ ಇದ್ದಾನಂತ, ಅವನಿಂದ ನಾವು ಏನು ಉತ್ತಮವಾಗಿ ಕೆಲಸನ ಮಾಡಿಸ್ಕೊಳ್ಬೋದಾ? ಹೌದಾ? ಸೊ ಇಲ್ಲ ನೋಡಿ. ಸೊ ಅನಾರೋಗ್ಯ ಪೀಡಿತ ಕಾರ್ಮಿಕ ನೋಡಿ, ಎರಡು ಒಂದೇ ಇದೆ. ಹೌದಾ? ಅನಾರೋಗ್ಯ ಪೀಡಿತ ಕಾರ್ಮಿಕ ಅಂತ ಕೆಲಸ ಮಾಡುವಂಥ, ದೈಹಿಕವಾಗಿ ಮಾನಸಿಕವಾಗಿ ಕೆಲಸ ಮಾಡುವಂಥ ಒಂದು ಕಾರ್ಮಿಕ, ಸೊ ಅವನು ಅನಾರೋಗ್ಯವಾಗಿದ್ದಾನೆ ಅಂತ. ಸೊ ಅವನು ಕೂಡ ಅವನಿಂದ ಪಾಸಿಬಿಲಿಟಿ ಇದೆನಾ? ಇಲ್ಲ ನೋಡಿ. ನೆಕ್ಸ್ಟ್ ಸಿ ಆಪ್ಷನ್ಸ್ ಇದೆ ಸ್ನೇಹಿತರೆ ನೋಡಿ, ಸದೃಢ ಆರೋಗ್ಯ ಹೊಂದಿರುವಂಥ ವ್ಯಕ್ತಿ ಅಂತ ಇದೆ ನೋಡಿ. ಸೊ ವೇಟ್ ಮಾಡಿ. ನೆಕ್ಸ್ಟ್ ಮೇಲಿನವುಗಳಲ್ಲಿ ಯಾವುದು ಅಲ್ಲ ಅಂತಿದೆ ಸ್ನೇಹಿತರೆ. ಹಾಗಾದರೆ ನಿಮ್ಮ ಆಪ್ಷನ್ಸ್ ಯಾವುದಾಗ್ಬೋದು? ಎಸ್, ಸೊ ಖಂಡಿತವಾಗ್ಲೂ ನಿಮ್ಮ ಊಹೆ ಕರೆಕ್ಟ್ ಇದೆನಾ ನೋಡ್ಕೊಳ್ಳಿ ಸ್ನೇಹಿತರೆ. ಸೊ ನಿಮ್ಮ ಊಹೆ ಯಾವುದು ಅಂತಂತಂದರೆ ಸೊ ನಿಮ್ಮ ಪ್ರಕಾರ ಸಿ ಆಪ್ಷನ್ ಹೋಗಬೇಕಾಗತ್ತೆ. ಎಸ್, ಸೊ ಯಾವುದು ಅಂದರೆ ಸದೃಢ ಆರೋಗ್ಯ ಹೊಂದಿರುವಂಥ ವ್ಯಕ್ತಿ. ಯಾಕಂದರೆ ಸೊ ಸದೃಢವಾಗಿರುವಂಥ ವ್ಯಕ್ತಿ ಹತ್ರ ಸೊ ಆರೋಗ್ಯವನ್ನು ದಷ್ಟಪುಷ್ಟವಾಗಿರ್ತಾನೆ, ಮೆಂಟಲಿ ಫಿಸಿಕಲಿ ಅವ ಎಬಿಲಿಟಿ ಇರುತ್ತೆ. ಹಾಗಾಗಿ ಅವನಿಗೆ ಯಾವುದೇ ಕೆಲಸನ ಕೊಟ್ಟರು ಉತ್ತಮ ರೀತಿಯಲ್ಲಿ ಅದನ್ನು ರಿಸಲ್ಟನ್ನು ಕೊಡ್ತಾನೆ. ಹಾಗಾಗಿ ಸೊ ಅವನನ್ನು ನಾವೇನು ಮಾಡಬೇಕು ಅಂತಂದರೆ ಸಿ ಆಪ್ಷನನ್ನು ನಾವು ಗುರುತಿಸಬೇಕಾಗತ್ತೆ ಸ್ನೇಹಿತರೆ. ಸದೃಢ ಆರೋಗ್ಯ ಹೊಂದಿರುವಂಥ ವ್ಯಕ್ತಿ ಅಂತೇಳಿ ಸರಿಯಾಗಿ ಉತ್ತರ ಸ್ನೇಹಿತರೆ. ಎಸ್, ಸೊ ನೆಕ್ಸ್ಟ್ ನೋಡಿ ಪ್ರಶ್ನೆ 2 ಇಲ್ಲಿ ನೋಡಿ ವಿದ್ಯಾರ್ಥಿಗಳೇ, ಎರಡನೇ ಪ್ರಶ್ನೆ ಏನಿದೆ ಅಂತ ನೋಡಿ, ಇಲ್ಲಿ ಮಾರ್ಕ್ ಮಾಡ್ಕೊಳ್ತಾ ಇದ್ದೀನಿ ಈ ಪ್ರಶ್ನೆ. ಸೊ ಇಲ್ಲಿ ತಪಸ್ ಮುಜುಮ್ದಾರ್ ಅಂತಿದೆ. ಹೌದಾ? ಸೊ ತಪಸ್ ಮುಜುಮ್ದಾರ್ ಸಮಿತಿಯು ಶಿಕ್ಷಣಕ್ಕಾಗಿ GDPಯ 2ರಷ್ಟು, ಹೌದಾ, ವೆಚ್ಚ ಮಾಡಬೇಕೆಂದು ಅಂದಾಜು ಮಾಡಿದೆ. ಸೊ ಅದು ಎಷ್ಟು ಅಂತ ಕೇಳಿದ್ದಾನೆ. ಸೊ ಅಲ್ಲಿ ನಮಗೆ ಕೊಟ್ಟಿದ್ದಾನೆ ಒಂದು ಆಪ್ಷನ್ಸ್ ಎನಲ್ಲಿ 4% ಅಂತ ಇದೆ. ಹೌದಾ? 4% ಅಂತಂದ್ರೆ 100ಕ್ಕೆ 4%. ಆಮೇಲೆ ಬಿ ಆಪ್ಷನ್ಸ್ ಇದೆ 6% ಅಂತಿದೆ. ನೆಕ್ಸ್ಟ್ ಸಿ ಆಪ್ಷನ್ಸು 8% ಇದೆ. ನೆಕ್ಸ್ಟ್ ಡಿ ಆಪ್ಷನ್ಸ್ ಇದೆ ಸ್ನೇಹಿತರೆ 5% ಅಂತಿದೆ. ಹಾಗಾದರೆ ಅದು ಏನಾಗುತ್ತೆ ಅಂತ ನೀವು ಹೇಳಬೇಕು. ಸೊ ಇಲ್ಲಿ ನಿಮಗೆ ಏನಂತಂದರೆ ಯಾವ ಪ್ರಶ್ನೆ ಆಗ್ಬೋದು ಅಂತಂದರೆ ಇಲ್ಲಿ ನೋಡ್ರಿ, ಎಷ್ಟು 100ಕ್ಕೆ 6%ಅನ್ನು ಏನು ಮಾಡಬೇಕು ಅಂದರೆ ಶಿಕ್ಷಣಗೋಸ್ಕರ ಕೊಡಬೇಕು ಅಂತೇಳಿ ತಪಸ್ ಮುಜುಮ್ದಾರ ಕಮಿಟಿ ಹೇಳುತ್ತೆ. ಸೊ ಹಾಗಾಗಿ ಇಲ್ಲಿ ಆಪ್ಷನ್ಸು ಕಲರ್ ಚೇಂಜ್ ಮಾಡ್ಕೊಳ್ಳೋ ಸ್ನೇಹಿತರೆ. ಎಸ್, ಇಲ್ಲಿ ನೋಡಿ, ಇದನ್ನು ಸ್ವಲ್ಪ ಚೇಂಜ್ ಮಾಡ್ತೀನಿ, ಕಟ್ ಮಾಡ್ತೀನಿ, ಯಾಕಂದರೆ ಆನ್ಸರ್ನು ಸೇಮ್ ಆದರೆ ನಿಮಗೆ ಸ್ವಲ್ಪ ಎಫೆಕ್ಟಿವ್ ಅನಿಸಲ್ಲ, ಅದಕ್ಕೋಸ್ಕರ. ಇಲ್ಲಿ ನೋಡಿ ಸ್ನೇಹಿತರೆ, ಎಸ್ 6 ಕರೆಕ್ಟ್, ಬಿ ಆಪ್ಷನ್ಸು. ಸೊ 6 6% 100 ರೂಪಾಯಿ ಇದೆ ಅಂತ ಇಟ್ಕೊಳ್ಳಿ, ಅಥವಾ 100 ಕೋಟಿ ಅಂದರೆ 6 ಕೋಟಿ ಅದಕ್ಕೆ ಮೀಸಲಾಗಿಡಬೇಕು. ಸೊ 100 ರೂಪಾಯಿ ಇದೆ ಅಂದರೆ ಅದರಲ್ಲಿ 6% ಸೊ ಶಿಕ್ಷಣಕ್ಕಾಗಿ ಇಡಬೇಕು ಅನ್ನುವಂಥದ್ದು ತಪಸ್ ಮುಜುಮ್ದಾರ್ ಅವರ ಸಮಿತಿಯ ಒಂದು ಕಮಿಟಿಯ ಸೊ ಒಂದು ನಿರ್ಧಾರ ಅಂತ. ಅಷ್ಟು ನಮ್ಮ GDP budget ಒಳಗಡೆ ಅಷ್ಟು ಕೊಡಬೇಕು ಅನ್ನುವಂಥದ್ದು ಒಂದು ಅಂದಾಜು ಸ್ನೇಹಿತರೆ. ಹೌದಾ? ಹೌದು ನೋಡಿ ಸ್ನೇಹಿತರೆ. ನೆಕ್ಸ್ಟ್ ಪ್ರಶ್ನೆ ಇದೆ ನೋಡಿ, ಪ್ರಶ್ನೆ ಸಂಖ್ಯೆ 3 ಸ್ನೇಹಿತರೆ ಏನಿದೆ ನೋಡಿ. ಸೊ ಎಲ್ಲರೂ, ಹೌದಾ, ಇಲ್ಲಿಂದ ಇಲ್ಲಿವರೆಗೆ ಸ್ವಲ್ಪ ಕಟ್ಟಾಗ್ತಾ ಇದೆ.
ಎಸ್, ನೋಡಿ ಸ್ನೇಹಿತರೆ, ಇಲ್ಲಿಂದ ಪ್ರಶ್ನೆ ಇಲ್ಲಿ ಮಾರ್ಕ್ ಮಾಡ್ಕೊಳ್ತಾ ಇದ್ದೀನಿ. ಎಲ್ಲರಿಗೂ ಶಿಕ್ಷಣ ಎಂಬುವುದು ನೆನ್ಪಿಟ್ಕೊಳ್ಳಿ, ಇನ್ನೂ ದೂರದ ಕನಸು ಅಲ್ಲ, ಹೌದಾ? ಸೊ ನೆಕ್ಸ್ಟು ಇನ್ನೂ ದೂರದ ಕನಸು, ಹೌದಾ? ಸಿ ಆಪ್ಷನ್ಸ್ ನೋಡಿ, ಕನಸು ಮಾತ್ರ, ಹೌದು, ಯಾವುದು ಅಲ್ಲ ಅಂತ. ಹಾಗಾದರೆ ನಿಮ್ಮ ಆಪ್ಷನ್ಸ್ ಏನಾಗುತ್ತೆ? ಸೊ ಮೊದಲೇನಂತೂ ಡೆಫಿನೆಟ್ ಆಗಿ ಆಗೋದಿಲ್ಲ ಸ್ನೇಹಿತರೆ. ಎಲ್ಲರಿಗೂ ಶಿಕ್ಷಣ ಎಂಬುದು ಇನ್ನೂ ದೂರದ ಕನಸು ಅಲ್ಲ ಅಂತೇಳಿ ಕೊಟ್ಟಿದ್ದಾನೆ. ಹಾಗಾದರೆ ಅದು ಆಗೋದಿಲ್ಲ, ಹೌದಾ? ಸೊ ದೂರದ ಕನಸು ಅಲ್ಲ ಅಂಥೇಳಿ. ಆಮೇಲೆ ಸಿ ಆಪ್ಷನ್ ನೋಡಿ, ಬಿ ಆಪ್ಷನ್ ಹೇಳೋದಿಲ್ಲ, ವೇಟ್ ಮಾಡಿ ಸ್ನೇಹಿತರೆ. ಸೊ ಕನಸು ಮಾತ್ರ ಅಂತೇಳಿ, ಕನಸು ಬರೇ ಕನಸಿದಾನೆ ಇಲ್ಲ, ಹೌದಾ? ಯಾವುದೂ ಅಲ್ಲ. ಹಾಗಾದರೆ ಇಲ್ಲಿ ಉಳಿತು ಇನ್ನೂ ದೂರದ ಕನಸು ಅಂತ. ಇನ್ನೂ ಭಾಳಷ್ಟು ಶಿಕ್ಷಣದಲ್ಲಿ ಕ್ರಾಂತಿ ಮಾಡಬೇಕಾಗಿದೆ, ಎಲ್ಲರಿಗೂ ಕೂಡ ಶಿಕ್ಷಣವನ್ನು ಸಿಗಬೇಕಾಗಿದೆ. ಆ ಒಂದು ಕಾರಣಕ್ಕಾಗಿ ಶಿಕ್ಷಣ ಅನ್ನುವಂಥದ್ದು ಒಂದು ಬಹಳ ಒಂದು ದೊಡ್ಡ ಪ್ರಮುಖ ಪಾತ್ರ ವಹಿಸ್ತಾ ಇದೆ. ಅದಕ್ಕೋಸ್ಕರ ಈ ಆಪ್ಷನ್ಸು ಸರಿ ಹೊಂದುತ್ತೆ ಸ್ನೇಹಿತರೆ, ಇನ್ನೂ ದೂರದ ಕನಸಾಗಿ ಉಳಿದಿದೆ ಅಂತ. ಸೊ ಅದಕ್ಕೆ ಎಲ್ಲರಿಗೂ ಕೂಡ ಶಿಕ್ಷಣ ಸಿಗಬೇಕು ಅನ್ನುವಂಥ ಒಂದು ಆಶಾ ಮನೋಭಾವನೆ ಅಂತ. ಅದಕ್ಕಾಗಿ ಬಿ ಆಪ್ಷನ್ಸು ಇದಕ್ಕೆ ಸರಿ ಹೊಂದುತ್ತೆ ಸ್ನೇಹಿತರೆ. ಎಸ್, ಸೊ ನೆಕ್ಸ್ಟ್ ನೋಡಿ ಸ್ನೇಹಿತರೆ, ಖಾಲಿ ಬಿಟ್ಟಿರುವ ಸ್ಥಳಗಳನ್ನು ಭರ್ತಿ ಮಾಡಿ ಅಂತಿದೆ, ಹೌದಾ? ಸೊ ಇಲ್ಲಿ ನೋಡಿ, ಶಿಕ್ಷಣದ ಮೇಲಿನ ಹೂಡಿಕೆಯನ್ನು, ಹೌದಾ, ಡ್ಯಾಡ್ಯಾಶ್ ಪ್ರಮುಖ ಮೂಲಗಳಲ್ಲಿ ಒಂದೆಂದು ಭಾವಿಸಲಾಗಿದೆ ಅಂತ. ಅಂದರೆ ಶಿಕ್ಷಣ ಮೇಲಿನ ಒಂದು ಹೂಡಿಕೆ, ಶಿಕ್ಷಣ ರಂಗ ಮೇಲೆ ಸೊ ಕೇಂದ್ರ ಸರ್ಕಾರ ಒಂದು ಏನು ಮಾಡಬೇಕಾಗಿದೆ, ಇನ್ವೆಸ್ಟ್ಮೆಂಟ್ ಮಾಡಬೇಕಾಗಿದೆ, ಹೂಡಿಕೆ ಮಾಡಬೇಕಾಗಿದೆ, ಹೌದಾ? ಸೊ ಹೂಡಿಕೆಯನ್ನು ಡ್ಯಾಡ್ಯಾಶ್ ಪ್ರಮುಖ ಮೂಲಗಳಲ್ಲಿ ಒಂದೆಂದು ಭಾವಿಸಲಾಗಿದೆ. ಹಾಗಾದರೆ ಯಾವುದು? ಸೊ ಅದಕ್ಕೆ ನಿಮ್ಗೆ ಗೊತ್ತಿದೆ, ಆ ಚಾಪ್ಟರ್ ಏನು ನಮ್ಮ ಚಾಪ್ಟರ್ ಇದೆಯಲ್ಲ, ಆ ಚಾಪ್ಟರ್ದೇ ಅದಕ್ಕೆ ಸೊ ಆನ್ಸರ್ ಆಗುತ್ತೆ ಸ್ನೇಹಿತರೆ. ಅದು ಯಾವುದು ಖಂಡಿತವಾಗ್ಲೂ ನಿಮಗೆ ಗೊತ್ತಿದೆ. ಸೊ ಮಾನವನ ಬಂಡವಾಳದ ಅಂತ ಅರ್ಥ ಆಗುತ್ತೆ ಸ್ನೇಹಿತರೆ. ಹಾಗಾಗಿ ಸೊ ಇಲ್ಲಿ ನೀವು ಆನ್ಸರ್ ಏನು ಬರೀತೀರಿ? ಮಾನವನ ಬಂಡವಾಳದ, ಹೌದಾ? ಸೊ ಇಷ್ಟು ಬರೆದ್ರೆ ಸಾಕು, ಮಾನವನ ಬಂಡವಾಳದ ಪ್ರಮುಖ ಮೂಲಗಳಲ್ಲಿ ಒಂದೆಂದು ಭಾವಿಸಲಾಗಿದೆ ಅಂತ ಬರೆದ್ರೆ ಸಾಕು ಸ್ನೇಹಿತರೆ, ಹೌದಾ? ಎಸ್, ಸೊ ನೆಕ್ಸ್ಟ್ ನೋಡಿ ಎರಡನೇ ಪ್ರಶ್ನೆ ಸ್ನೇಹಿತರೆ. ಎರಡನೇ ಪ್ರಶ್ನೆ ಏನಿದೆ ಅಂತ ನೋಡೋಣ. ಸೊ ಇಲ್ಲಿ ಎರಡನೇ ಪ್ರಶ್ನೆ ನೋಡಿ, ಭಾರತ ಸರ್ಕಾರವು ಕೂಡ ಎಲ್ಲ ಕೇಂದ್ರ ತೆರಿಗೆಗಳ ಮೇಲೆ 2% ಡ್ಯಾಡ್ಯಾಶ್ ತೆರಿಗೆಯನ್ನು, ಹೌದಾ, ಸೊ ವಿಧಿಸಲು ಪ್ರಾರಂಭಿಸಿದೆ ಅಂತ ನೋಡ್ರಿ. ಸೊ ಭಾರತ ಸರ್ಕಾರ ಏನು ಕೇಂದ್ರ ಸರ್ಕಾರ ಇದೆಯಲ್ಲ, ತೆರಿಗೆಗಳ ಮೇಲೆ 2% ಸೊ ತೆರಿಗೆ ಹಾಕಬೇಕು ಅಂತ, ಎದ್ರ ಮೇಲೆ ಅದನ್ನು ತೆರಿಗೆ ಹಾಕಬೇಕು ಅಂತ ಕೇಳ್ತಾ ಇದ್ದಾನೆ. ಹಾಗಾಗಿ ಇಲ್ಲಿ ಆಪ್ಷನ್ಸು ನಿಮಗೆ ಗೊತ್ತಿದೆ, ಇಲ್ಲೇ ಇದೆ ನೋಡಿ ಆನ್ಸರ್ ಕೆಳಗಡೆನೆ ಏನಿದೆ ಅಂದರೆ ಇಲ್ಲಿದೆ ನೋಡಿ ಸ್ನೇಹಿತರೆ. ಎಸ್, ಸೊ ಅಂದರೆ ಶಿಕ್ಷಣ ಮೇಲು ತೆರಿಗೆ ಅಂತ ನೀವು ಬರೆದ್ರೆ ಸಾಕಾಗುತ್ತೆ ಸ್ನೇಹಿತರೆ. ಇಲ್ಲಿ ತೆರಿಗೆ ಅಂತಿದೆಯಲ್ಲ, ಶಿಕ್ಷಣ ಮೇಲು ತೆರಿಗೆ ಅಂತೇಳಿ ನೀವು ಬರಿಬೇಕು ಸ್ನೇಹಿತರೆ. ಹಾಗಾದರೆ ಅದಕ್ಕೆ ಅದು ಆನ್ಸರ್ ಏನಾಗುತ್ತೆ ನೋಡಿ. ಸೊ ಇದನ್ನೇ ನಿಮಗೆ ಆನ್ಸರ್ ಆಗುತ್ತೆ ಸ್ನೇಹಿತರೆ. ಶಿಕ್ಷಣ ಮೇಲು ತೆರಿಗೆ ಅಂತ ಬರೆದ್ರೆ ಸಾಕು, ಹೌದಾ? ಶಿಕ್ಷಣ ಮೇಲು ತೆರಿಗೆಯನ್ನು ವಿಧಿಸಲು ಪ್ರಾರಂಭಿಸಿದೆ ಅಂತ ಅರ್ಥ. ಎಸ್, ನೆಕ್ಸ್ಟ್ ನೋಡಿ ಸ್ನೇಹಿತರೆ. ಅದಾದ ನಂತರ ಸೊ ಮೂರನೇ ಪ್ರಶ್ನೆ, ಶಿಕ್ಷಣ ಮೇಲು ತೆರಿಗೆಯಿಂದ ಬರುವ ಆದಾಯವನ್ನು ಡ್ಯಾಡ್ಯಾಶ್ ಮೇಲಿನ ವೆಚ್ಚಕ್ಕಾಗಿ ಬಳಸಲಾಗುತ್ತದೆ ಅಥವಾ ಸೊ ಮೀಸಲಿಡಲಾಗುತ್ತದೆ. ಅದು ಯಾವುದು? ಪ್ರಾಥಮಿಕ ಶಿಕ್ಷಣ ಅಂತೇಳಿ ಬರಬೇಕಾಗತ್ತೆ ಸ್ನೇಹಿತರೆ. ಅಂದರೆ ಈಗೇನು ಶಿಕ್ಷಣ ರಂಗದಿಂದ ಏನೇನು ನಾವು ಟ್ಯಾಕ್ಸನ್ನು ಕಲೆಕ್ಟ್ ಮಾಡ್ತಾ ಇದ್ದೀವಿ, ಆ ಟ್ಯಾಕ್ಸ್ ಬಂದಿದ್ದು ಎದಕ್ಕೆ ಅಂದರೆ ಮೂಲ ಶಿಕ್ಷಣ, ಮೂಲ ಸಾರಿ, ಮೂಲ ಶಿಕ್ಷಣ ಅಂತ ಬರಿಬಾರ್ದು. ಸೊ ಪ್ರಾಥಮಿಕ ಶಿಕ್ಷಣ ಅಂತೇಳಿ ನಾವು ಕರಿಬೇಕಾಗತ್ತೆ ಸ್ನೇಹಿತರೆ, ಹೌದಾ? ಸೊ ಪ್ರಾಥಮಿಕ ಶಿಕ್ಷಣ ಸರಿಯಾದಂಥ ಒಂದು ಉತ್ತರ ಸ್ನೇಹಿತರೆ, ನೆನಪಿರಲಿ ನಿಮಗೆ, ಹೌದಾ? ಹೌದು. ಸೊ ನೆಕ್ಸ್ಟ್ ಪ್ರಶ್ನೆ ನೋಡಿ ಸ್ನೇಹಿತರೆ, ನಾಲ್ಕನೇ ಯಾವುದು ಅಂದರೆ ಈಗ ನಾಲ್ಕನೇ ಪ್ರಶ್ನೆ ಇದೆ. ಆರ್ಥಿಕ ಬೆಳವಣಿಗೆಗೆ ವಿದ್ಯಾವಂತ ವ್ಯಕ್ತಿಯ ಕೊಡುಗೆಯು ಡ್ಯಾಡ್ಯಾಶ್ ವ್ಯಕ್ತಿಗಿಂತ ಹೆಚ್ಚಾಗಿರುತ್ತದೆ. ಹಾಗಾದರೆ ಇಲ್ಲಿ ಏನು? ಸೊ ಆರ್ಥಿಕ ಬೆಳವಣಿಗೆಯನ್ನು ಸಾಧಿಸಬೇಕು ಅಂದರೆ ಸೊ ಯಾವುದು ಅಂತಂದರೆ ಆರ್ಥಿಕ ಬೆಳವಣಿಗೆ ಅಂದರೆ ನಿಮ್ಗೆ ಗೊತ್ತಿದೆ, GDP ಮೇಲೆ ಮಾನದಂಡವಾಗಿ ನಾವು ಅಳತೆ ಮಾಡ್ತಾ ಇದ್ದೀವಿ, ಹೌದಾ? ಆ ಅಳತೆ ಮಾಡಬೇಕಾದ್ರೆ ವಿದ್ಯಾವಂತ ವ್ಯಕ್ತಿಗಿಂತ, ಹೌದಾ, ವ್ಯಕ್ತಿಯ ಕೊಡುಗೆಯು ಡ್ಯಾಡ್ಯಾಶ್ ವ್ಯಕ್ತಿಗಿಂತ ಹೆಚ್ಚಾಗುತ್ತೆ. ಇಲ್ಲಿ ಇಂಡೈರೆಕ್ಟ್ ಆಗಿ ಕೇಳ್ತಾ ಇದ್ದಾನೆ. ಸೊ ವಿದ್ಯಾವಂತದ ಅಪೋಸಿಟ್ ವರ್ಡ್ ಯಾವುದು? ಅವಿದ್ಯಾವಂತ ಅಂತ. ಅದಕ್ಕೆ ನಾವು ಏನಾದರೂ ಬರಿಬೋದು, ಅವಿದ್ಯಾವಂತ ಬದಲಿ ಅನಕ್ಷರಸ್ಥ ಅಂತ ಬರೆದ್ರು ಸರಿಯಾಗತ್ತೆ ಸ್ನೇಹಿತರೆ, ಹೌದಾ? ಅನಕ್ಷರಸ್ಥ ವ್ಯಕ್ತಿಗಿಂತ ಹೆಚ್ಚಾಗಿರುತ್ತದೆ ಅಂತೇಳಿ ನಾವು ಅದನ್ನು ಬರಿಬೇಕಾಗತ್ತೆ ಸ್ನೇಹಿತರೆ. ಇದು ಅದರದ್ದು ಆನ್ಸರ್. ನೆಕ್ಸ್ಟ್ ನೋಡಿ ಸ್ನೇಹಿತರೆ, ಹೊಂದಿಸಿ ಬರೆಯಿರಿ ಅನ್ನುವಂಥದ್ದು, ಹೌದಾ? ಸೊ ಹೊಂದಿಸಿ ಬರೆಯಿರಿ ಅನ್ನುವಂಥ ಒಂದು ಪ್ರಶ್ನೆಗಳಿದಾವ. ಒಂದು ಕಡೆ ಎ ಸೆಕ್ಷನ್ನಲ್ಲಿ ಪ್ರಶ್ನೆಗಳಿದೆ. ಒಂದು ಫಸ್ಟ್ ಏನು ಮಾಡೋಣ, ಅದನ್ನು ಪ್ರಶ್ನೆ ಓದ್ತೀನಿ, ಆನಂತರ ನಿಮಗೆ ಅದನ್ನು ಆನ್ಸರ್ ಏನು ಮಾಡ್ತಾ ಇದ್ದೀನಿ, ನಿಮಗೆ ಒಂದೊಂದಾಗಿ ಅದರದ್ದು ಉತ್ತರನ ಕೊಡೋಕ್ಕೆ ಪ್ರಯತ್ನ ಮಾಡ್ತಾ ಇದ್ದೀನಿ ಸ್ನೇಹಿತರೆ. ಸೊ ಮೊದಲನೇದಾಗಿ ರಾಷ್ಟ್ರೀಯ ಆದಾಯಕ್ಕೆ ಹೆಚ್ಚಿನ ಕೊಡುಗೆ ಅಂತಿದೆ ಸ್ನೇಹಿತರೆ, ಹೌದಾ? ನೆಕ್ಸ್ಟ್ ಡಿಸ್ಟೋ ಬ್ಯಾಂಕ್ ಅಂತಿದೆ, ಹೌದಾ? ಡಿಸ್ಟೋ ಬ್ಯಾಂಕ್ ಅಂತ, ವಿಶ್ವ ಬ್ಯಾಂಕು, ನೆಕ್ಸ್ಟು ಶೈಕ್ಷಣಿಕ ಸಾಧನೆ ಮತ್ತು ಲಿಂಗ ಸಮಾನತೆ ಅಭಿವೃದ್ಧಿ ಅಂತಿದೆ, ಹೌದಾ? ಸೊ ಇವು ಅದರದ್ದು ಒಂದು ಕಡೆ ಪ್ರಶ್ನೆ ಇದೆ, ಇನ್ನೊಂದು ಕಡೆ ಆಪ್ಷನ್ಸ್ ಇದೆ. ಆ ಆಪ್ಷನ್ಸು ಒಂದ್ಸಲ ಓದ್ಬಿಡ್ತೀನಿ, ಆಮೇಲೆ ನಿಮಗೆ ಅದನ್ನು ಕರೆಕ್ಟಾಗಿ ಹೇಳಿರ್ತೀನಿ. ಜಾಗತಿಕ ಶೈಕ್ಷಣಿಕ ಸಾರಿ ಜಾಗತಿಕ ಬೆಳವಣಿಗೆಯ ಕೇಂದ್ರಗಳು, ಸೊ ಭಾರತ ಮತ್ತು ಜ್ಞಾನ ಆರ್ಥಿಕತೆ, ಸಾಕ್ಷರತಾ ದರ, ಒಂದು ಧನಾತ್ಮಕ ಅಭಿವೃದ್ಧಿ ಮತ್ತು ಕೌಶಲ್ಯ ಭರಿತ ಶ್ರಮಿಕ ಅಂತಿದೆ. ಸೊ ಇಷ್ಟು ಈ ಒಂದು ಕಡೆ ಏನಾಗ್ತಾ ಇದೆ, ಎ ಆಪ್ಷನ್ಸ್ಗೆ ಬಿ ಆಪ್ಷನ್ಸನ್ನು ಸರಿ ಹೊಂದುತ್ತೆ. ಸೊ ಯಾವ್ಯಾವ ಅಂತ ನೋಡೋಣ ಇವಾಗ. ಮೊದಲನೇದಾಗಿ ಏನು ತಗೊಳ್ಳೋಣ ಅಂದರೆ ರಾಷ್ಟ್ರೀಯ ಆದಾಯಕ್ಕೆ ಹೆಚ್ಚಿನ ಕೊಡುಗೆಯನ್ನು ಕೊಡುವಂಥದ್ದು ಯಾವನಿಂದ ಅದನ್ನು ಕೊಡುಗೆ ಕೊಡಬಹುದು ಅಂತಂದರೆ ಇಲ್ಲಿ ಮಾರ್ಕ್ ಮಾಡ್ಕೊಳ್ಳೋಣ. ಸೊ ಇದು ಎಲ್ಲಿಂದ ಅಂದರೆ ಕೌಶಲ್ಯ ಭರಿತವಾದಂಥ ಕಾರ್ಮಿಕರಿಂದ ಸಾಧ್ಯ ಆಗುತ್ತೆ ಸ್ನೇಹಿತರೆ, ಹೌದಾ? ನಮ್ಮ ರಾಷ್ಟ್ರೀಯ ಆದಾಯ ಅಂತಂದರೆ ಸೊ ನಾವು GDP ಎಲ್ಲ ಏನು ಲೆಕ್ಕಾಚಾರ ಮಾಡ್ತಾ ಇದ್ದೀವಿ, ಆ ಲೆಕ್ಕಾಚಾರ ಮಾಡಬೇಕಾದ್ರೆ ಅಲ್ಲಿ ಕೌಶಲ್ಯ ಭರಿತವಾದಂಥ ಕಾರ್ಮಿಕರ ಸಂಖ್ಯೆ ಹೆಚ್ಚಳವಾಗಿರೋದ್ರಿಂದ ಅಲ್ಲಿ ಅದು ಅನ್ನು ಸಾಧ್ಯ ಆಗುತ್ತೆ ಅಂತ ಇದು ಪಾಸಿಟಿವ್ ಆಗಿರುವಂಥ ಕೇಳಿರುವಂಥ ಒಂದು ಪಾಯಿಂಟು ಸ್ನೇಹಿತರೆ. ಎಸ್, ಸೊ ನೆಕ್ಸ್ಟು ಇದೊಂದು ಕಲರ್ ಹಾಗೆ ಚೇಂಜ್ ಮಾಡ್ತಾ ಬರ್ತೀನಿ ಸ್ನೇಹಿತರೆ, ಅವಾಗ ನಿಮ್ಗೊಂದಿಷ್ಟು ಐಡಿಯಾ ಬರುತ್ತೆ ಯಾವುದೇ ಅದಕ್ಕಂತ. ನೆಕ್ಸ್ಟ್ ಡಿಸ್ಟೋ ಬ್ಯಾಂಕ್ ಅಂತಿದೆ. ಡಿಸ್ಟೋ ಬ್ಯಾಂಕ್ ಅಂಥೇಳಿ ಕರಿತಾ ಇದ್ದೀವಿ, ಅದು ಯಾವುದು ಅಂತ ಇಲ್ಲಿ ಏನಾಗುತ್ತೆ ಅಂದರೆ ಡಿಸ್ಟೋ ಬ್ಯಾಂಕ್ ಅನ್ನುವಂಥದ್ದು ಏನಾಗಿದೆ ಅಂದರೆ ಸೊ ಜಾಗತಿಕ ಬೆಳವಣಿಗೆಯ ಕೇಂದ್ರಗಳು ಅಂತ ಕರಿತೀವಿ ಸ್ನೇಹಿತರೆ, ನೆನ್ಪಿಟ್ಕೊಳ್ಳಿ. ಡಿಸ್ಟೋ ಬ್ಯಾಂಕ್ ಅಂತಂದರೆ ಯಾವುದು? ಜಾಗತಿಕ ಬೆಳವಣಿಗೆ ಕೇಂದ್ರಗಳು ಅಂತ. ಅದಕ್ಕೆ ನೀವು ಮ್ಯಾಚ್ ಮಾಡಬೇಕಾಗತ್ತೆ ಸ್ನೇಹಿತರೆ, ಹೌದಾ? ಹೌದು. ಸೊ ನೆಕ್ಸ್ಟ್ ಹೋಗೋಣ ಮೂರನೇ ಪ್ರಶ್ನೆ. ಅದ ಮೂರನೇ ಆಪ್ಷನ್ಸ್ ಯಾವುದು ಅಂದರೆ ವಿಶ್ವ ಬ್ಯಾಂಕು ಅಂತಿದೆ. ಇಲ್ಲಿ ಸ್ವಲ್ಪ ಕಲರ್ ಚೇಂಜ್ ಮಾಡ್ಕೊಳ್ತೀನಿ ಸ್ನೇಹಿತರೆ, ಅವಾಗ ನಿಮ್ಗೊಂದಿಷ್ಟು ಕ್ಲಿಯರ್ ಆಗುತ್ತೆ. ವಿಶ್ವ ಬ್ಯಾಂಕು ಅಂದರೆ ಯಾವುದು ಅಂದರೆ ಭಾರತ ಮತ್ತು ಜ್ಞಾನ ಆರ್ಥಿಕತೆ ಅಂತಿದೆ, ಹೌದಾ? ಸೊ ಭಾರತ ಮತ್ತು ಜ್ಞಾನ ಆರ್ಥಿಕತೆ ಅನ್ನುವಂಥದ್ದು ಅದಕ್ಕೆ ನಾವು ಮ್ಯಾಚ್ ಮಾಡಬೇಕಾಗತ್ತೆ ವಿಶ್ವ ಬ್ಯಾಂಕಿಗೆ, ಹೌದಾ? ಅದಾದ ನಂತರ ನೆಕ್ಸ್ಟು ಯಾವುದು ಅಂತಂದರೆ ಈಗ ರೆಡ್ ಕಲರನ್ನು ತಗೊಳ್ತಾ ಇದ್ದೀನಿ. ಸೊ ಶೈಕ್ಷಣಿಕ ಸಾಧನೆ ಅಂತಿದೆ ಸ್ನೇಹಿತರೆ. ಹಾಗಾದರೆ ಏನಾಗ್ಬೋದು ಹೇಳಿ ನೋಡೋಣ. ಖಂಡಿತ ನಿಮ್ಮ ಊಹೆ ಕರೆಕ್ಟ್ ಆಗಿದೆ. ಯಾವುದು ಅಂದರೆ ಸಾಕ್ಷರತೆ ದರ ಅಂತ, ಹೌದಾ? ಅದು ಯಾವುದು? ಮೂರನೇ, ಹೌದಾ? ನಾಲ್ಕನೇ ಆಪ್ಷನ್ ಈ ಕಡೆ ಇದೆ, ಆ ಕಡೆ ಮೂರನೇ ಆಪ್ಷನ್ ಇದೆ ನೋಡಿ ಸ್ನೇಹಿತರೆ. ಮತ್ತು ನೀವು ಹೇಗೆ ಮ್ಯಾಚ್ ಮಾಡಂಗಿದ್ರಿ? ಇಲ್ಲ ಸ್ನೇಹಿತರೆ, ಮೊದಲ ಎ ಸೆಕ್ಷನ್ ಬರೆದು ಆನಂತರ ಅದಕ್ಕೆ ಯಾವುದು ಮ್ಯಾಚ್ ಆಗುತ್ತೆ ಅದನ್ನು ಬರಿಬೇಕು ಸ್ನೇಹಿತರೆ. ಅಂದಾಗ ಮಾತ್ರ ನಿಮ್ಗೆ ಪೂರ್ತಿಯಾಗಿ 5 ಮಾರ್ಕ್ಸ್ ಸಿಗುತ್ತೆ. ಇಲ್ಲಾಂದರೆ 3 ಮಾರ್ಕ್ಸೇ ಕೊಡ್ತಾನೆ, 2 ಮಾರ್ಕ್ಸ್ಗಳನ್ನು ಕಟ್ ಆಗುವಂಥ ಸಾಧ್ಯತೆ ಇದೆ. ಎಸ್, ನೆಕ್ಸ್ಟ್ ನೋಡಿ ಸ್ನೇಹಿತರೆ, ಲಿಂಗ ಸಮಾನತೆ ಅಂತಿದೆ, ಹೌದಾ? ಲಿಂಗ ಸಮಾನತೆ ಅಂತ. ಈ ಲಿಂಗ ಸಮಾನತೆಗೆ ಸೊ ಕಲರ್ ಒಂದು ಚೇಂಜ್ ಮಾಡಿಬಿಡೋಣ. ಸೊ ಯಾವುದು? ಗ್ರೀನ್ ಕಲರ್ ತಗೊಳ್ತೀನಿ ನೋಡಿ, ಹೌದಾ? ಲಿಂಗ ಸಮಾನತೆ ಅಂತಂದರೆ ಯಾವುದು ಉಳಿತು? ಒಂದು ಧನಾತ್ಮಕ ಅಭಿವೃದ್ಧಿ ಅಂತೇಳಿ ಕರಿತಾ ಇದ್ದೀವಿ. ಅಂದರೆ ಸೊ ಏನು ಜೆಂಡರ್ ಇಕ್ವಿಟಿ ಅಂತ ಕರಿತಾ ಇದ್ದೀವಲ್ಲ ಅದು, ಹೌದಾ? ಸೊ ಪ್ರತಿ 1000 ಪುರುಷರಿಗೆ ಮಹಿಳೆಯರು ಎಷ್ಟು ಅವೈಲಬಿಲಿಟಿ ಇದ್ದಾರೆ ಅನ್ನುವಂಥದ್ದು, ಹೌದಾ? ಅದನ್ನೇ ನಾವು ಇವತ್ತು ಈಕ್ವಲ್ ಆಗಿರಬೇಕು ಅಂತೇಳಿ ಹೇಳ್ತಾ ಇದ್ದೀವಿ. ಸೊ ಹಾಗಾಗಿ ನಿಮಗೆ ಗೊತ್ತಿರಲಿ, ಅದು ಲಿಂಗ ಸಮಾನತೆ ಅದು ಯಾವುದು ಅಂದರೆ ಒಂದು ಧನಾತ್ಮಕವಾಗಿರುವಂಥ ಒಂದು ಸೊ ಅಭಿವೃದ್ಧಿ ಅನ್ನುವಂಥದ್ದು. ಸೊ ಆ ಒಂದು ಕಾನ್ಸೆಪ್ಟನ್ನು ಬರುತ್ತೆ ಸ್ನೇಹಿತರೆ. ಎಸ್ ಎಸ್ ನೋಡಿ, ಹೌದಾ? ಸೊ ಇದಾದ ನಂತರ ನೆಕ್ಸ್ಟ್ ಒಂದು ಅಂಕದ ಪ್ರಶ್ನೆ ಇದೆ, ಹೌದಾ? NCERT ಅಂತಿದೆ. ಸೊ ಅದನ್ನು ಏನು ಮಾಡಬೇಕು ಅಂತಂದರೆ ಬರೀ ಎಕ್ಸ್ಪೆಂಡ್ ಮಾಡಿ ಅಂತ ಕೇಳಿದ್ದಾನೆ, ಹೌದಾ? ಏನು ಅಂತ ನೀವು ಅದನ್ನು ಬರಿಬೇಕಾಗತ್ತೆ. ಸೊ ಇಲ್ಲಿ ಎನ್ ಅಂದರೆ ನ್ಯಾಷನಲ್ ಕೌನ್ಸಿಲ್ ನೆನ್ಪಿಟ್ಕೊಳ್ರಿ, ಎಜುಕೇಷನಲ್ ರಿಸರ್ಚ್ ಟ್ರೈನಿಂಗ್ ಅಂತ ಆಗುತ್ತೆ ಸ್ನೇಹಿತರೆ, ಇದು ನೆನ್ಪಿಟ್ಕೊಳ್ರಿ, ಹೌದಾ? ಸೊ NCERT ಅಂತ ಕೇಳಿದ್ದಾನೆ, ಹೌದಾ? ಸೊ ಇದು ಏನಂತಂದರೆ National Council Education Research and Training ಅಂತ ಕರಿತಾ ಇದೀವಿ. ಸೊ ಇಷ್ಟು ಬರೆದ್ರೆ ಒಂದು ಮಾರ್ಕ್ಸ್. ನೆಕ್ಸ್ಟು ವಲಸೆ, ಜನರು ವಲಸೆಗೆ ಕಾರಣವೇನು ಅಂತ ಕೇಳಿದ್ದಾನೆ. ಇಲ್ಲಿ ಎರಡು ಕಾರಣಕ್ಕೋಸ್ಕರ ಹೋಗ್ತಾನೆ. ಸೊ ಏನು ಮಾಡ್ತಾ ಇದ್ದಾನೆ, ಒಂದು ಸ್ಥಳದಿಂದ ಮತ್ತೊಂದು ಸ್ಥಳಕ್ಕೆ ಹೋಗಬೇಕಾದ್ರೆ ಒಂದು ಹೆಚ್ಚಿನ ಪ್ರಮಾಣದಲ್ಲಿ ವೇತನವನ್ನು ಪಡೆಯೋದಕ್ಕೋಸ್ಕರ, ಆಮೇಲೆ ಹೆಚ್ಚಿನ ಒಂದು ಉನ್ನತ ಅಭ್ಯಾಸಕ್ಕಾಗಿ, ಉನ್ನತ ಶಿಕ್ಷಣಕ್ಕಾಗಿ ಕೂಡ ಒಂದು ಪ್ರದೇಶದಿಂದ ಮತ್ತೊಂದು ಪ್ರದೇಶಕ್ಕೆ ವಲಸೆ ಹೋಗುವಂಥ ಒಂದು ವ್ಯವಸ್ಥೆ ಸ್ನೇಹಿತರೆ, ಅದು ನಿಮ್ಗೆ ಗೊತ್ತಿರಲಿ ಅಂತ, ಹೌದಾ? ನೆಕ್ಸ್ಟ್ ನೋಡಿ, ಸೊ ಏನದ ಈ UGC ಅಂತಿದೆ ಸ್ನೇಹಿತರೆ. UGC ನೆನ್ಪಿಟ್ಕೊಳ್ಳಿ, ಯೂನಿವರ್ಸಿಟಿ ಗ್ರ್ಯಾಂಟ್ ಕಮಿಷನ್ ಅಂತ ಕರಿತಾ ಇದ್ದೀವಿ, ವಿಶ್ವವಿದ್ಯಾನಿಲಯ ಧನ ಸಹಾಯ ಆಯೋಗ, ಹೌದಾ? ಸೊ ಇದು ಬರೆದ್ರೆ ಕನ್ನಡದಲ್ಲಾದರೂ ಬರೀರಿ, ಇಂಗ್ಲೀಷಲ್ಲಾದರೂ ಬರೀರಿ ಸ್ನೇಹಿತರೆ, ನಡೀತೆ. ನೆಕ್ಸ್ಟ್ ನೋಡಿ, ICMR ಅಂತಿದೆ ಸ್ನೇಹಿತರೆ. ICMR ಅಂದರೆ Indian Council for Medical Research ಅಂತಿದೆ ನೋಡಿ, ಹೌದಾ? ಸೊ ಇಂಡಿಯನ್ ಕೌನ್ಸಿಲ್, ಹೌದಾ, ಫಾರ್ ಮೆಡಿಕಲ್ ರಿಸರ್ಚ್ ಅಂತ ಕರಿತೀವಿ. ಸೊ ಇಷ್ಟು ಸೊ ಒಂದು ಅಂಕದಲ್ಲಿ ಬರುವಂಥ ಒಂದು ಕಾನ್ಸೆಪ್ಟ್ ಸ್ನೇಹಿತರೆ. ಹಾಗಾಗಿ ನಿಮಗೆ ಗೊತ್ತಾಯಿತು ಅಂತ ಅಂದ್ಕೊಂಡಿದ್ದೀನಿ. ಸೊ ಇದನ್ನು ಭಾಳ ಇಂಪಾರ್ಟೆಂಟ್ ಅಂತಂದರೆ ಇಲ್ಲಿ ಎರಡು ಕ್ವಶನ್ಸ್ಗಳು ನಿಮಗೆ ಆನ್ಯುವಲಿಗೆ ಬರುತ್ತೆ. ಒಂದು ಇಲ್ಲಿ ಚೂಸ್ the correct ಆನ್ಸರಲ್ಲಿ ಬರ್ಬೋದು, ಇಲ್ಲ ಅಂತಂದರೆ ಫಿಲ್ ಇನ್ the ಬ್ಲ್ಯಾಂಕ್ಸ್ನಲ್ಲಿ ಒಂದು ಕ್ವಶನ್ ಆಗುತ್ತಾನೆ, ಇಲ್ಲಾಂದರೆ ಮ್ಯಾಚ್ the ಫಾಲೋವಿಂಗಲ್ಲಿ ಫಿಕ್ಸ್ ಒಂದು ಬರುತ್ತೆ. ಅದಾದ ನಂತರ ಅದು ಬಿಟ್ಟರೆ ಇಲ್ಲಿ ಕಂಪಲ್ಸರಿ 1 ಮಾರ್ಕ್ಸಿನಲ್ಲಿ ಎಕ್ಸ್ಪ್ಯಾಂಡ್ ಕೇಳ್ತಾನೆ. NCERTಯನ್ನು ಕೇಳಿದಾನೆ ಎಷ್ಟೋ ಸಲ, ಆನಂತರ UGC ಕೇಳಿದ್ದಾನೆ, ನೆನ್ಪಿಟ್ಕೊಳ್ಳಿ. ಇಲ್ಲ ಅಂದರೆ ಏನು ಮಾಡಿದ್ದಾನೆ ಅಂದರೆ ವಲಸೆ ಬಗ್ಗೆ ಕೇಳಿದ್ದಾನೆ. ಈ ಮೂರು ಪ್ರಶ್ನೆ ಬಹಳ ಸಲ ರಿಪೀಟ್ ರಿಪೀಟ್ ಆಗಿ ಬಂದಿದೆ ಸ್ನೇಹಿತರೆ. ಹಾಗಾಗಿ ನಾವು 4 ಓದ್ಕೊಂಡ್ರೆ ಮುಗಿದೇ ಹೋಯ್ತಲ್ಲ, ಹೌದಾ? ಹೌದು. ಸೊ ಉಳಿದಿದ್ದೆಲ್ಲ 2 ಅಂಕದ ಪ್ರಶ್ನೆಗಳು ನೆಕ್ಸ್ಟ್ ವಿಡಿಯೋನಲ್ಲಿ ಕೊಡ್ತೀನಿ, ನಾಳೆ ಅಥವಾ ನಾಡಿದ್ದು ವಿಡಿಯೋನಲ್ಲಿ. ಆಮೇಲೆ 4 ಅಂಕದಿದೆ, ನೆಕ್ಸ್ಟ್ 6 ಅಂಕದಿದೆ. ಸೊ ನೋಡಿ ಸ್ನೇಹಿತರೆ, ಇದು ನನ್ನ ಕಂಟೆಂಟು ಸ್ನೇಹಿತರೆ. ಆಲ್ರೆಡಿ ನೀವು ಬೇಕಾದರೆ ಇದಕ್ಕೆ ನೀವು ಆನ್ಸರ್ ಇತ್ತಲ್ಲ, ಸೊ ಇದಕ್ಕೇನು ಮಾಡ್ಕೋಬೋದು ಗೊತ್ತಾ, ನೀವು ಸ್ಕ್ರೀನ್ಶಾಟನ್ನು ತೊಗೋಬೋದು. ಸೊ ಫಾಸ್ಟಾಗಿ ಹೇಳ್ತೀನಿ ನೋಡಿ, ಇದನ್ನು ಕೂಡ ನಿಮ್ಗೆ ಇಂಪಾರ್ಟೆಂಟ್. ಯಾಕಂತಂದರೆ ಸೊ ನಾ ಹೇಳಿದ್ದು ಕರೆಕ್ಟ್ ಇದೆಯಲ್ಲ ಅಂತ ನೀವು ಒಂದ್ಸಲ ಚೆಕ್ ಮಾಡ್ಕೊಳ್ಳಿ, ಹೌದಾ? ಈ ಕೆಳಗಿನವರಲ್ಲಿ ಯಾರು ಉತ್ತಮವಾಗಿ ಕೆಲಸ ಮಾಡಬಲ್ಲರು, ಹೌದಾ? ಸೊ ನಿಮ್ಗೆ ಗೊತ್ತಿದೆ, ಸದೃಢ ಆರೋಗ್ಯ ಹೊಂದಿರುವಂಥ ವ್ಯಕ್ತಿ, ಹೌದಾ? ಡೆಫಿನೆಟ್ ಆಗಿ. ನೆಕ್ಸ್ಟ್ ನೋಡಿ, ಸೊ ಎರಡನೇಗೆ ಪ್ರಶ್ನೆಗೆ ಏನಿದೆ ಅಂದರೆ, ತಪಾಸ್ ಮುಜುಮ್ದಾರ್ ಅವರು ಸಮಿತಿಯು ಶಿಕ್ಷಣಕ್ಕಾಗಿ GDPಯಲ್ಲಿ ಎಷ್ಟರಷ್ಟು ಅಂತ, ಹೌದಾ, ವೆಚ್ಚ ಮಾಡಬೇಕೆಂದು ಅಂದಾಜು ಮಾಡಿದೆ. ಇಲ್ಲಿ 4%, 6%, 8. ನಾ ಹೇಳಿದ್ದು 6% ಕರೆಕ್ಟಾಗಿದೆ, ಸರಿಯಾಗಿದೆ. ಇಲ್ಲಿ ನೋಡ್ಕೊಳ್ಳಿ ಸ್ನೇಹಿತರೆ ಇಲ್ಲಿ, ಹೌದಾ? ಸೊ ಇಲ್ಲೂ ಸರಿಯಾಗಿದೆ, ಇಲ್ಲೂ ಸರಿ ಇದೆ. ಎಸ್, ನೆಕ್ಸ್ಟ್ ನೋಡಿ, ಎಲ್ಲರಿಗೂ ಶಿಕ್ಷಣ ಎಂಬುದು, ಹೌದಾ, ಅದು ಏನಾಗಿದೆ, ಇನ್ನೂ ದೂರದ ಕನಸು ಅಂತ. ಇನ್ನು ಅದರಲ್ಲಿ ಸೊ ಸಾಧನೆಯನ್ನು ಮಾಡಬೇಕಾಗಿದೆ, ಅದಕ್ಕೋಸ್ಕರ ಸೊ ಆ ಒಂದು ಪಾಯಿಂಟನ್ನು ನಾವು ತೊಗೊಂಡಿರುವಂಥದ್ದು. ಸೊ ಹೌದಾ, ಇನ್ನೂ ದೂರದ ಕನಸು ಅಂತೇಳಿ ನಾವು ಅದನ್ನು ಕರೆದೀವಿ ಸ್ನೇಹಿತರೆ. ಎಸ್, ನೆಕ್ಸ್ಟ್ ನೋಡಿ ಸ್ನೇಹಿತರೆ, ಸೊ ಇಲ್ಲಿ ಖಾಲಿ ಬಿಟ್ಟಿರುವ ಸ್ಥಳಗಳಲ್ಲಿ ಶಿಕ್ಷಣದ ಮೇಲಿನ ಹೂಡಿಕೆಯನ್ನು ಡ್ಯಾಡ್ಯಾಶ್ ಪ್ರಮುಖ ಮೂಲಗಳಲ್ಲಿ ಒಂದಾಗಿದೆ. ಮಾನವನ ಬಂಡವಾಳ, ಬಂಡವಾಳದಂತ ತೊಗೊಂಡಿದ್ದೀನಿ, ಹೌದಾ? ಮಾನವನ ಬಂಡವಾಳ, ಮಾನವನ ಬೇಡ, ಮಾನವ ಬಂಡವಾಳ ಅಂತ ಮಾಡ್ಕೊಳ್ಳಿ ಸ್ನೇಹಿತರೆ, ಹೌದಾ? ಸೊ ಮಾನವ ಬಂಡವಾಳದ ಅಂತ ಅರ್ಥ. ನೆಕ್ಸ್ಟ್ ನೋಡಿ, ಭಾರತ ಸರ್ಕಾರವು ಕೂಡ ಎಲ್ಲ ಕೇಂದ್ರಗಳಿಗೆ ಮೇಲೆ 2ರಷ್ಟು, ಹೌದಾ, ಶೇಕಡ 2ರಷ್ಟು 100ಕ್ಕೆ ಸೊ ತೆರಿಗೆಯನ್ನು ವಿಧಿಸಲು ಪ್ರಾರಂಭಿಸಿದೆ. ಶಿಕ್ಷಣ ಮೇಲು ತೆರಿಗೆ ಅಂತ ಬರೀರಿ, ಹೌದಾ? ಇಲ್ಲಿ ನೋಡಿ, ಮೂರನೇ ಪ್ರಶ್ನೆಯಲ್ಲಿ ಶಿಕ್ಷಣ ಮೇಲು ತೆರಿಗೆಯಿಂದ ಬರುವ ಆದಾಯವನ್ನು ಡ್ಯಾಶ್ ಮೇಲೆ, ಹೌದಾ, ಸೊ ಮೇಲೆ ವೆಚ್ಚ ಮಾಡಲಾಗುತ್ತದೆ ಅಥವಾ ಮೀಸಲಿಡಲಾಗುತ್ತದೆ, ಅದು ಪ್ರಾಥಮಿಕ ಶಿಕ್ಷಣಕ್ಕಾಗಿ ಅಂತ ಹೇಳಿದ್ದೀನಿ, ಹೌದಾ? ಹೌದು. ನೆಕ್ಸ್ಟ್ ನೋಡಿ, ಆರ್ಥಿಕ ಬೆಳವಣಿಗೆಗೆ ವಿದ್ಯಾವಂತ ವ್ಯಕ್ತಿಯ ಕೊಡುಗೆಯು ಡ್ಯಾಡ್ಯಾಶ್ ವ್ಯಕ್ತಿಗಿಂತ ಹೆಚ್ಚಾಗಿರುತ್ತದೆ, ಅದು ಅನಕ್ಷರಸ್ಥ. ಎಸ್, ನೆಕ್ಸ್ಟ್ ನೋಡಿ, ಎ ಸೆಕ್ಷನ್ ಒಳಗಡೆ ರಾಷ್ಟ್ರೀಯ ಆದಾಯಕ್ಕೆ ಹೆಚ್ಚಿನ ಕೊಡುಗೆ ಕೊಡುವಂಥವ್ರು ಕೌಶಲ್ಯ ಭರಿತ ಕಾರ್ಮಿಕರಿಂದ ಸಾಧ್ಯ ಇದೆ. ನೆಕ್ಸ್ಟ್ ಡಿಸ್ಟೋ ಅಂತ, ಅಲ್ಲಿ ಡೆಸ್ಟೋ ಆಗಬೇಕಾಗಿತ್ತು, ಡಿಸ್ಟೋ, ಅದು ಟೈಪ್ ಮಾಡೋಕೆ ಬಂದಿಲ್ಲ ಸ್ನೇಹಿತರೆ, ಅದಕ್ಕೋಸ್ಕರ ಡಿಸ್ಟೋ ಆಗ್ಯದ ಅದು, ಹೌದಾ? ಡೆಸ್ಟೋ ಅಂತ ಮಾಡ್ಕೊಡ್ರಿ, ಹೌದಾ? ಡೆಸ್ಟೋ ಬ್ಯಾಂಕ್ ಅಂತ. ಜಾಗತಿಕ ಬೆಳವಣಿಗೆ ಕೇಂದ್ರಗಳು ವಿಶ್ವ ಬ್ಯಾಂಕ್, ಭಾರತ ಮತ್ತು ಕರೆಕ್ಟ್ ಬರೆದಿದ್ದೀನಿ. ಜ್ಞಾನ, ಆರ್ಥಿಕತೆ, ಶೈಕ್ಷಣಿಕ ಸಾಧನೆ, ಇದು ಒಂದು ಸಾಕ್ಷರತಾ ದರ, ಹೌದಾ? ಸೊ ಸಾಕ್ಷರತಾ ದರ. ನೆಕ್ಸ್ಟ್ ಲಿಂಗ ಸಮಾನತೆ, ಅದು ಒಂದು ಧನಾತ್ಮಕ ಅಭಿವೃದ್ಧಿಯಾಗಿದೆ. ಎಸ್, ಇದು ಡೆಫಿನೆಟ್ ಆಗಿ, ಹೌದಾ? ಇಲ್ಲಿ ನೋಡ್ಕೊಳ್ಳಿ ಡೆಫಿನೆಟ್ ಆಗಿ. ಸೊ ನೆಕ್ಸ್ಟ್ ಅದಾದ ನಂತರ ನೆಕ್ಸ್ಟ್ ಒಂದು ಅಂಕದ ಪ್ರಶ್ನೆಗಳಿದಾವೆ ನೋಡ್ಕೊಳ್ಳಿ. ಸೊ NCERT ಅಂತ, ಹೌದಾ? ಸೊ ಇಲ್ಲಿ ಕನ್ನಡದಲ್ಲೂ ಕೊಟ್ಟಿದ್ದೀನಿ ನೋಡಿ, National Council and Education Research Training ಅಂತಿದೆ, ರಾಷ್ಟ್ರೀಯ ಶಿಕ್ಷಣ ಸಂಶೋಧನೆ ಮತ್ತು ತರಬೇತಿ ಸಂಸ್ಥೆ ಅಂತ ಇಲ್ಲಿ ಕನ್ನಡದಲ್ಲಿ ಟೈಪ್ ಮಾಡ್ಕೊಂಡಿದ್ದೀನಿ. ಸೊ ಅದಾದರೂ ಬರಿಬೋದು, ಇದಾದರೂ ಬರಿಬೋದು. ನೆಕ್ಸ್ಟ್ ನೋಡ್ರಿ, ಜನರು ವಲಸೆಗೆ ಕಾರಣವನ್ನು ತಿಳಿಸಿ. ನೋಡಿ, ಜನತೆ ಹೆಚ್ಚಿನ ವೇತನ ಗಳಿಸುವ ಕಾರಣದಿಂದ ಉದ್ಯೋಗ ಅರಸಿ ಸೊ ಬೇರೆ ಕಡೆಗೆ ವಲಸೆ ಹೋಗುತ್ತಾರೆ. ಹೌದಾ? ಎರಡು ಪಾಯಿಂಟ್ ತೊಗೊಂಡಿದ್ದೀನಿ. ಸೊ ನಾನು ಹೇಳ್ದಂಗೆ ನಿಮ್ಗೆ ಎರಡು ಪಾಯಿಂಟ್ ಇಲ್ಲಿ ಕವರ್ ಆಗಿದೆ. ಹೌದಾ? ನೋಡ್ಕೊಳ್ಳಿ ಸ್ನೇಹಿತರೆ, ಒಂದು ಹೆಚ್ಚಿನ ವೇತನ, ಎರಡನೇದು ಉದ್ಯೋಗ ಅರಸಿ. ಹೌದಾ? ಸೊ ಇಲ್ಲಾಂದರೆ ಶಿಕ್ಷಣಕ್ಕೋಸ್ಕರನೂ ಕೂಡ ಹೋಗ್ತಾರೆ. ಎಸ್, ನೆಕ್ಸ್ಟ್ ನೋಡಿ ಸ್ನೇಹಿತರೆ, ಸೊ ಇಲ್ಲಿ UGC ಅಂತಿದೆ, ಯೂನಿವರ್ಸಿಟಿ ಗ್ರ್ಯಾಂಟ್ ಕಮಿಷನ್ ಅಂತ ಕರಿತಾ ಇದ್ದೀವಿ. ಅಲ್ಲಿ ಕೆಳಗಡೆ ಅದು ಹೌದಾ? ಕನ್ನಡ ಒಳಗೆ ನೋಡ್ರಿ, ವಿಶ್ವವಿದ್ಯಾಲಯ ಧನ ಸಹಾಯ ಆಯೋಗ. ಕನ್ನಡದ ನಾವಾಗೂ ಹೇಳಿದ್ದೀನಿ, ಎರಡು ಹೇಳಿದ್ದೀನಿ. ಓಕೆ, ನೆಕ್ಸ್ಟ್ ನೋಡ್ರಿ, ICMR ಅಂತ. ಹೌದಾ? ಸೊ ಇಲ್ಲಿ Indian Council for Medical Research ಅಂತ ಹೇಳಿದ್ದೆ. ಸೊ ಅದನ್ನೇ ಇಲ್ಲಿ ಕನ್ನಡದಲ್ಲೂ ಕೂಡ ಬರ್ತಿದ್ದೀನಿ ನೋಡಿ, ಭಾರತೀಯ ವೈದ್ಯಕೀಯ ಸಂಶೋಧನಾ ಮಂಡಳಿ ಅಂತ. ಹೌದಾ? ಇದೆ. ಸೊ ಇಷ್ಟು ಇವತ್ತಿನ ಕಂಟೆಂಟು ಸಾಕು ಸ್ನೇಹಿತರೆ. ಸೊ ಮುಂದಿನ ಕಂಟೆಂಟು ಎರಡು ಅಂಕದ ಪ್ರಶ್ನೆಗಳನ್ನು ಮತ್ತೆ ಮುಂದಿನ ವಿಡಿಯೋನಲ್ಲಿ ತೊಗೊಂಡು ಬರ್ತೀನಿ. ಸೊ ಯಾರೆಲ್ಲ ಪ್ರಥಮ ಬಾರಿಗೆ ನೀವು ಆಲಿಸ್ತಾ ಇದ್ದೀರಿ, ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ. ಸೊ ಎಲ್ಲರಿಗೂ ಕೂಡ ಅದನ್ನು ಶೇರ್ ಮಾಡಿ.